ನೀವು ನೇರವಾಗಿ ನನ್ನ ನನ್ನ ವಿಚಾರದಲ್ಲಿ ನೀವು ನನ್ನನ್ನು ಕಾಗೆ ಎನ್ನುವ ವಿಚಾರವನ್ನು ನೀವು ಹೇಳಿದ್ದೀರಿ ಇವತ್ತು ನನ್ನ ಬಣ್ಣದ ಬಗ್ಗೆ ನಿಂದನೆ ಮಾಡಿ ನೀವು ಒಂದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದೀರಿ ಅಂತ ಹೇಳಿ ನಿಮಗೆ ಏನು ಗೊತ್ತು ಪೂಂಜರೆ ಪೊಲೀಸ್ ಇಲಾಖೆ ಬಗ್ಗೆ ಕರ್ನಾಟಕ ಪೊಲೀಸ್ ಇಲಾಖೆ ಈ ದೇಶದಲ್ಲಲ್ಲ ವಿಶ್ವದಲ್ಲಿ ಹೆಸರನ್ನು ಮಾಡಿದಂಥ ಇಲಾಖೆ ಕರ್ನಾಟಕ ಪೊಲೀಸ್ ಇಲಾಖೆ ನಿಮಗೆ ಧೈರ್ಯ ಇದ್ರೆ ಪೊಲೀಸ್ ಪೊಲೀಸ್ ಇಲಾಖೆಯವರನ್ನು ಬಿಡಿ ಹೋಮ್ ಗಾರ್ಡ್ಸ್ಗೆ ನೀವು ಕೈ ಹಾಕಿ ನೋಡಿ ಮಾಜಿ ಶಾಸಕರು ಬೆಳ್ತಂಗಡದ ಬೆಳ್ತಂಗಡಿಯ ಮಾಣಿಕ್ಯ ಒಬ್ಬ ಕರ್ಮಯೋಗಿ ಅಂತೆ ಬಡವರ ಪರವಾಗಿ ಧ್ವನಿ ಎತ್ತದಂತ ನಾಯಕನ ಬಗ್ಗೆ ಮಾತಾಡುತ್ತೆ ನಿಮಗೆ ಯಾವ ನೈತಿಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅದು ಹುಲಿ ಹುಲಿ ಯಾವ ರೀತಿ ಗರ್ಜನೆ ಮಾಡಿದ್ರು ನಡೆಯುತ್ತೆ ಇಲಿ ಗರ್ಜನೆ ಮಾಡಿದ್ರೆ ಯಾರು ಕೇಳೋರಿಲ್ಲ ಇಲ್ಲ ಸೊ ಇನ್ನೊಬ್ಬ ಬಂಗೇರ ಈ ಬೆಳ್ತಂಗಡಿಯಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಬೆಳ್ತಂಗಡಿಯನ್ನೇ ಅಭಿವೃದ್ಧಿ ಮಾಡಿ ನಿಮ್ಮ ಜೊತೆ ನಾವಿದ್ದೇವೆ ಬೆಳ್ತಂಗಡಿ ನವನಗರ ಮಾಡಿ ನಾವಿದ್ದೇವೆ ನವ ಬೆಳ್ತಂಗಡಿ ಮಾಡಿ ನಾವಿದ್ದೇವೆ ಅದೇ ಏನ್ ಹೇಳ್ತಿದ್ದೀರ ಡಿ ಜೆ ಹಳ್ಳಿ ಕೆಜೆ ಹಳ್ಳಿ ತರ ಬೆಂಕಿ ಹಚ್ಚತೀನಿ ಅನ್ನೋ ಕೆಲಸ ಅಂತ ವಿಚಾರದಲ್ಲಿ ಇವತ್ತು ಬೆಳ್ತಂಗಿ ಕೆಜೆ ಹಳ್ಳಿ ತರ ಬೆಂಕಿ ಹಚ್ತೀನಿ ಅಂತ ಹೇಳ್ತಾ ಇದೀವಿ ಹಾಗಾದ್ರೆ ನೀವು ಅವತ್ತು ಬೆಂಕಿ ಹಚ್ಚಿದ ಎಲ್ಲರನ್ನ ಸಮರ್ಥಿಸ್ಕೊಳ್ತಾ ಇದ್ದೀರಾ ತಹಸೀಲ್ದಾರ್ಗೆ ಮನ ಒಂದು ದೂರ ಬಂದಾಗ ತಹಸೀಲ್ದಾರ್ ಅವರ ಕಾರ್ಯಪ್ರವೃತ್ತರಾಗಿ ಅವರ ದಕ್ಷತೆಯನ್ನ ಮೆರೆದಿದ್ದಾರೆ ಅಲ್ಲಿ ಹೋಗಿ ದಸ್ತಗಿರಿಯನ್ನ ಮಾಡಿದ್ದಾರೆ ಮಾಡಿದಾಗ ಅಲ್ಲಿರುವಂತ ನೌಕರರನ್ನ ಕೇಳಿದ್ದಾರೆ ಕೆಲಸ ಮಾಡ್ತಿದ್ದಂತ ಅವ್ರನ್ನ ಕೇಳಿದಾರೆ ಯಾರಪ್ಪ ಯಾರಿಗೆ ಮಾಡಿದ್ರು ಅಂತ ಹೇಳಿದಾಗ ಅವರು ಕೊಟ್ಟಂತ ಹೆಸರ ಅನ್ವಯ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಇಲ್ಲಿ ಕಾಂಗ್ರೆಸ್ನ ಪಾತ್ರ ಏನಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ ಯಾವ್ದಾದ್ರು ಪರವಾನಗಿ ಇದ್ರೆ ಕೋರ್ಟಲ್ ಪ್ರೊಡ್ಯೂಸ್ ಮಾಡಿ ಯಾವ್ದಾದ್ರು ಲೈಸೆನ್ಸ್ ಇದೆಯಾ ಅವ್ರ ಹತ್ರ ಯಾವ್ದಾದ್ರು ಇವರ ಹತ್ರ ಆರ್ಡರ್ ಕಾಪಿ ಇದೆಯಾ ಅಂದ್ರೆ ಕೋರ್ಟಲ್ ಪ್ರೊಡ್ಯೂಸ್ ಮಾಡಿ ನಾಳೆ ಬೇಲ್ ತಗೊಂಡು ಬರಲಿ ಬೇಕಾ ಬಿಟ್ಟಿ ಶಾಸಕರು ಹಿಂದೆ ಇದ್ದಾರೆ ಅನ್ಬಿಟ್ಟು ಯಾವ್ದು ಬೇಕಾದರೂ ನಾವು ಗಣಿಗಾರಿಕೆ ಮಾಡಿದ್ರೆ ನಾಳೆ ಗಡಿಕಲ್ ಇವರು ಒಡೆದು ಮುಗಿಸ್ಬಿಡ್ತಾರೆ ರಾಜಕೀಯದವರ ಹೆಸರೇಳಿ ಯಾರಾದರೂ ಗಣಿಗಾರಿಕೆ ಮಾಡಿದ್ರೆ ಅದು ಯಾವ ಪಕ್ಷದೇವರಾಗಿರಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ನಾವಂತೂ ಇದಕ್ಕೆ ಸಪೋರ್ಟ್ ಮಾಡುವ ಪ್ರಶ್ನೆಯೇ ಇಲ್ಲ ಎಲ್ರಿಗೂ ನಮಸ್ಕಾರ ಮಾಧ್ಯಮದ ಎಲ್ಲ ಮಿತ್ರರಿಗೂ ನನ್ನ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ವೇದಿಕೆ ಮೇಲಿರುವಂಥ ಪಕ್ಷದ ಎಲ್ಲ ನಾಯಕರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ ವಿಶೇಷವಾಗಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥದ್ದು ಎರಡು ಮೂರು ದಿನಗಳಲ್ಲಿ ಆಗಿರುವಂಥ ರಾಜಕೀಯ ನಾಟಕ ಅದರಲ್ಲಿ ಅಧಿಕಾರಿಗಳಿಗೆ ಅವಹೇಳನ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತರುವಂಥ ಕೆಲಸವನ್ನು ಈ ಭಾಗದ ಶಾಸಕರು ಮಾಡಿದ್ದಾರೆ ಪ್ರಪ್ರಥಮವಾಗಿ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರದಂದು ಬೆಳ್ತಂಗಡಿಯಿಂದ ಎರಡು ಮೂರು ಕಿಲೋಮೀಟರ್ ದೂರದಲ್ಲಿರುವಂಥ ಮೇಲಂತ ಬೆಟ್ಟು ಎನ್ನುವ ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಅನ್ನುವ ಒಂದು ದೂರು ತಹಸೀಲ್ದಾರ್ ಅವರಿಗೆ ಬರುತ್ತೆ ತಹಸೀಲ್ದಾರ್ವರು ತಕ್ಷಣ ಕಾರ್ಯಪ್ರವೃತ್ತರಾಗಿ ಆ ಅಕ್ರಮ ಗಣಿಗಾರಿಕೆ ನಡೆಯುವಂಥ ಸ್ಥಳಕ್ಕೆ ಧಾವಿಸಿ ಅದನ್ನು ಸೀಸ್ ಮಾಡುವ ಮುಖಾಂತರ ಅಲ್ಲಿಯ ಬೇರೆ ಎಲ್ಲ ಅಧಿಕಾರಿಗಳು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಎಲ್ಲರನ್ನು ಅಲ್ಲಿಗೆ ಬರಮಾಡಿಕೊಂಡು ತನಿಖೆಯನ್ನು ಮುಂದುವರಿಸ್ತಾರೆ ತನಿಖೆ ನಡೆಯುವಾಗ ಒಂದಷ್ಟು ವಿಚಾರಗಳು ಅಲ್ಲಿ ಹೊರಗೆ ಬರುತ್ತೆ ಅದರಲ್ಲಿ ಪ್ರಮುಖವಾಗಿ ಅದರಲ್ಲಿ ಪ್ರಮುಖವಾಗಿ ಅಲ್ಲಿ ಬಳಸ್ತಿದ್ದಂಥ ಸ್ಫೋಟಕಗಳು ಈಗಾಗಲೇ ಬೆಳ್ತಂಗಡಿಯಲ್ಲಿ ನಾವೆಲ್ಲ ನೋಡಿದ್ದೇವೆ ಸ್ಫೋಟಕಗಳಿಂದ ಇಡೀ ರಾಜ್ಯ ತಿರುಗುವಂಥ ಒಂದು ಘಟನೆ ಬೆಳ್ತಂಗಡಿಯಲ್ಲಿ ನಡೆಯಿತು ಅನಧಿಕೃತವಾಗಿ ಸ್ಫೋಟಕವನ್ನು ಯಾರೂ ಕೂಡ ಬಳಸಬಾರ್ದು ಅನ್ನೋ ಒಂದು ಕಾಯ್ದೆ ನಮ್ಮಲ್ಲಿದೆ ಆದರೂ ಕೂಡ ಅಲ್ಲಿ ಅನಧಿಕೃತವಾಗಿ ಸ್ಫೋಟಕಗಳನ್ನು ಶೇಖರಣೆ ಮಾಡಿ ಬ್ಲಾಸ್ಟಿಂಗ್ ಮಾಡಿ ಅಕ್ರಮ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದರು ಆ ಭಾಗದ ಅಲ್ಲಿ ಕೆಲಸ ಮಾಡ್ತಿದ್ದಂಥ ನೌಕರರನ್ನು ದಸ್ತಗಿರಿ ಮಾಡಿದಾಗ ಅವರ ಬಾಯಲ್ಲಿ ಬಂದಂಥ ಹೆಸರು ಶಶಿರಾಜ್ ಶೆಟ್ಟಿ ಅದನ್ನು ನಡೆಸ್ತಿದ್ದಂಥವರು ಪ್ರಮೋದ್ ಗೌಡ ದುಡುಪೆ ಅಂತ ಈ ಇಬ್ಬರು ಪ್ರಮುಖ ಆರೋಪಿಗಳಿಗೆ ಬಲೆ ಬೀಸ್ತಾರೆ ಪ್ರಮೋದ್ ಗೌಡ ದುಡುಪೆ ಆ ಸ್ಥಳದಿಂದ ಪರಾರಿ ಆಗ್ತಾರೆ ಆಗ ಪೊಲೀಸರ ಬಲೆಗೆ ಬಿದ್ದಂಥವರು ಮತ್ತೊಬ್ಬ ಪ್ರಮುಖ ಆರೋಪಿ ಶಶಿರಾಜ್ ಶೆಟ್ಟಿ ಶಶಿರಾಜ್ ಶೆಟ್ಟಿರನ್ನು ಅರೆಸ್ಟ್ ಮಾಡಿದ ತಕ್ಷಣ ಶಾಸಕರು ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ ಒಂದು ವಿಚಾರ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಶಶಿರಾಜ್ ಶೆಟ್ಟಿ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರನ ಅಲ್ಲ ಆತ ಒಬ್ಬ ರೌಡಿ ಶೀಟರ್ ನಿನ್ನೆ ರೌಡಿ ಶೀಟ್ ಓಪನ್ ಮಾಡಿರೋದಲ್ಲ ಕಳೆದ ಒಂದು ಎರಡು ವರ್ಷಗಳಿಂದ ನಿರಂತರವಾಗಿ ಬೇರೆ ಬೇರೆ ಕೇಸ್ಗಳಲ್ಲಿ ಪ್ರಕರಣಗಳಲ್ಲಿ ಅವರು ಬೇಕಾಗಿರ್ತಾರೆ ಜನರಿಗೆ ಬೆದರಿಕೆ ಹಾಕುವಂಥ ಕೇಸು ಒಂದು ತ್ರೀ ನಾಟ್ ಸೆವೆನ್ ಕೇಸು ಒಂದು ಜನರನ್ನು ಹೆದರಿಸಿ ದುಡ್ಡು ವಸೂಲಿ ಮಾಡುವಂಥ ಕೇಸು ಗುರಾಂಕೆರೆ ಭಾಗದಲ್ಲಿ ಸಾಕಷ್ಟು ಕೇಸ್ಗಳಲ್ಲಿ ಆತ ಜನರಿಗೆ ತೊಂದರೆ ಕೊಡ್ತಾ ಇರ್ತಾನೆ ಒಬ್ಬ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ ಆಗಿರ್ತಾನೆ ಆತನ ವಿರುದ್ಧ ಇದಕ್ಕಿಂತ ಮುಂಚೆ ರೌಡಿ ಶೀಟ್ರನ್ನು ಈ ಭಾಗದ ಪೊಲೀಸರು ಓಪನ್ ಮಾಡಿರ್ತಾರೆ ಅಂಥ ಒಬ್ಬ ರೌಡಿ ಶೀಟ್ರನ್ನ ಬಚಾವ್ ಮಾಡಲಿಕ್ಕೆ ಶಾಸಕರು ಪೊಲೀಸ್ ಸ್ಟೇಷನ್ಗೆ ರಾತ್ರೋರಾತ್ರಿ ಧಾವಿಸಿ ಬರ್ತಾರೆ ಯಾಕೆ ಒಬ್ಬ ರೌಡಿ ಶೀಟ್ರಿಗೋಸ್ಕರ ಇಡೀ ರಾತ್ರಿ ಧರಣಿ ಮಾಡ್ತಾರೆ ಶಾಸಕರ ಇತಿಹಾಸದಲ್ಲಿ ಒಂದೇ ಒಂದು ಬಾರಿಯೂ ಕೂಡ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಶಾಸಕರು ಬಂದು ಠಾಣೆಯಲ್ಲಿ ನ್ಯಾಯ ಕೇಳಿದಂಥ ಇತಿಹಾಸ ಈ ಶಾಸಕಿಗರಿಗೆ ಇಲ್ಲ ಆದರೆ ಒಬ್ಬ ರೌಡಿ ಶೀಟ್ರಿಗೋಸ್ಕರ ಇಡೀ ರಾತ್ರಿ ಅವರು ಬಂದು ಅಲ್ಲಿ ಕೂರ್ತಾರೆ ಅಂದರೆ ಇವರು ಕೂಡ ಅದರಲ್ಲಿ ಪಾಲುದಾರರು ಅನ್ನೋ ವಿಚಾರವನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇವರು ಪಾಲುದಾರಿಕೆಯಲ್ಲಿ ಹೋಗುತ್ತೆ ಇವರಿಗೆ ಹಣದ ಲಾಸ್ ಯಾಕೆ ಆಗುತ್ತೆ ಅನ್ನೋ ವಿಚಾರಕ್ಕೆ ಅವರು ಕೂಡ ಬಂದು ಅಲ್ಲಿ ನೆಲೆ ನಿಲ್ತಾರೆ ಇವತ್ತು ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಪೊಲೀಸರನ್ನು ಸ್ಟೇಷನ್ನ ಹೊರಗೆ ನಿಲ್ಲಿಸಿ ಅವ್ರನ್ನ ಇವರು ಅವಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ರು ಆಗ ನಮ್ಮ ವರಿಷ್ಠ ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತು ಈ ರಾಜ್ಯದ ಕ ಕಾನೂನು ಅಡಿಯಲ್ಲಿ ಇವತ್ತು ಶಾಸಕರ ಮೇಲೂ ಕೂಡ ಎಫ್ ಐ ಆರ್ನನ್ನು ದಾಖಲೆ ಮಾಡಿದ್ದಾರೆ ಯಾವತ್ತೂ ಕೂಡ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಆದರೆ ನಾನು ನಮ್ಮ ಜಿಲ್ಲೆಯ ವರಿಷ್ಠ ಅಧಿಕಾರಿಗಳಲ್ಲಿ ಒಂದು ಮನವಿಯನ್ನು ಮಾಡ್ತೇನೆ ಇಂಥ ಶಾಸಕರನ್ನು ನೀವು ಕಡ್ಡಾಯವಾಗಿ ಅರೆಸ್ಟ್ ಮಾಡಲೇಬೇಕು ಅನ್ನೋ ವಿಚಾರವನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಈ ಚಾಳಿ ಪ್ರಾರಂಭ ಆದರೆ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿಗೂ ಇದೇ ರೀತಿ ವರ್ತನೆ ಮಾಡಿದ್ರೆ ಒಂದು ಅರಾಜಕತೆ ರಾಜ್ಯದಲ್ಲಿ ಆಗುತ್ತೆ ಆದ್ದರಿಂದ ಶಾಸಕರನ್ನ ಶೀಘ್ರವಾಗಿ ಅರೆಸ್ಟ್ ಮಾಡಬೇಕು ಅಂತ ನಾನು ವರಿಷ್ಠಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ ಅದಾದ ನಂತರ ನಿನ್ನೆ ನೀತಿ ಸಂಹಿತೆ ಇದೆ ತಹಸೀಲ್ದಾರ್ ಅವ್ರವರ ಹತ್ರ ಮನವಿ ಕೊಡ್ತಾರೆ ನೀತಿ ಸಂಹಿತೆಯಂತೆ ನಾವು ನಿಮಗೆ ಪರ್ಮಿಷನ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಅನ್ನೋ ವಿಚಾರವನ್ನು ಹೇಳ್ತಾರೆ ಪೊಲೀಸ್ ಇಲಾಖೆಗೂ ಕೂಡ ಈ ನೀತಿ ಸಂಹಿತೆ ಇರೋದರಿಂದ ಸಾಧ್ಯವಿಲ್ಲ ಅನ್ನೋ ವಿಚಾರವನ್ನ ಕೂಡ ಹೇಳ್ತಾರೆ ಆಗ ಒಂದು ನಗರದಲ್ಲಿ ಒಂದು ಎಚ್ಚರಿಕೆಯನ್ನು ಕೂಡ ಪೊಲೀಸ್ ಇಲಾಖೆಯವರು ಕೊಟ್ಟರು ಅದಾದ ನಂತರವೂ ಕೂಡ ಒಂದು ಪ್ರೊಟೆಸ್ಟನ್ನು ಮಾಡೋ ಮುಖಾಂತರ ಇವತ್ತು ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ ಇದರಲ್ಲಿಯೂ ಕೂಡ ಕಠಿಣವಾದ ಕಾನೂನು ಅಡಿಯಲ್ಲಿ ಒಂದು ಎಫ್ ಐ ಅನ್ನು ದಾಖಲೆ ಮಾಡಿ ಯಾರ್ಯಾರ ನೆನ್ನೆ ಪ್ರೊಟೆಸ್ಟ್ ಮಾಡಿದ್ದಾರೆ ಆ ಪ್ರಮುಖರನ್ನು ಬಂಧಿಸಬೇಕು ಅಂತ ಈ ಮುಖ ಮುಖಾಂತರ ಆಗ್ರಹವನ್ನು ಮಾಡ್ತಾ ಇದ್ದೇನೆ ಇದು ಎಲ್ಲ ಒಂದು ಕಡೆ ಆದರೆ ನಿನ್ನೆ ಭಾಷಣ ಮಾಡುವಾಗ ನನ್ನ ವಿಚಾರದಲ್ಲಿ ಕೆಲವು ವಿಚಾರಗಳನ್ನು ಮಾತಾಡಿದ್ದಾರೆ ನನ್ನ ಪಕ್ಷದ ವಿಚಾರವಾಗಿ ಕೆಲವು ವಿಚಾರವನ್ನು ಮಾತಾಡಿದ್ದಾರೆ ನಮ್ಮ ಪಕ್ಷ ನಿಮಗೆ ಜ್ಞಾಪಕ ಇರಲಿ ಸ್ವಾತಂತ್ರ್ಯಕ್ಕೆ ಹೋರಾಡದಂತ ಪಕ್ಷ ಈ ರೀತಿಯ ಗೊಡ್ಡು ಬೆದರಿಕೆ ಈ ರೀತಿಯ ಲಾಠಿ ಏಟು ಈ ರೀತಿಯ ಟೀಕೆ ಟಿಪ್ಪಣಿ ಎಲ್ಲವನ್ನು ನಾವು ಮೀರಿಸಿ ಇವತ್ತು ನಾವು ಈ ಪಕ್ಷವನ್ನು ಇವತ್ತು ಜೀವಂತವಾಗಿ ಇಟ್ಟಿದ್ದೇವೆ ನಿಮ್ಮ ಥರ ಎರಡು ಮೂರು ಸತಿ ಈ ಪಕ್ಷದ ಹೆಸರು ಬದಲಾವಣೆ ಮಾಡಿ ಬೇರೆ ಬೇರೆ ರೂಪಾಂತರಗೊಂಡು ನಾವು ಈ ಪಕ್ಷವನ್ನು ಬಂದವರಲ್ಲ ಆದ್ದರಿಂದ ನಿಮಗೆ ನಾನು ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ನೀವು ನೇರವಾಗಿ ನನ್ನ ನನ್ನ ವಿಚಾರದಲ್ಲಿ ನೀವು ನನ್ನನ್ನು ಕಾಗೆ ಅನ್ನುವ ವಿಚಾರವನ್ನು ನೀವು ಹೇಳಿದ್ದೀರಿ ಸ್ವಾಗತಾರ್ಹ ಕಾಗೆ ನಮ್ಮ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಪ್ರಾಣಿ ಒಬ್ಬ ಒಬ್ಬ ಒಂದು ಸಾವಿನ ಮನೆಯಲ್ಲೂ ಕೂಡ ಕಾಗೆಗೆ ಕಾಯುವಂಥ ಪರಿಸ್ಥಿತಿ ನಾವು ನೋಡಿದ್ದೇವೆ ಇವತ್ತು ಪೂಂಜರೆ ನಿಮ್ಮ ಪೂಜ್ಯ ತಂದೆ ತಾಯಿಯವರು ಬೆಳ್ಳಿಗಿರ್ಬೋದು ನನ್ನ ಪೂಜ್ಯ ತಂದೆ ತಾಯಿಯವರು ಬಂದಿರುವಂಥ ಕುಟುಂಬ ಅದು ಶ್ರಮಜೀವಿಗಳ ಕುಟುಂಬ ಹಿಂದುಳಿದ ವರ್ಗದ ಕುಟುಂಬ ನಾವು ನೌಕರರ ಮಾಡಿ ವ್ಯವಸಾಯವನ್ನು ಮಾಡಿ ಬಂದಂಥ ಕುಟುಂಬ ನಮ್ಮ ಕುಟುಂಬದಲ್ಲಿ ನಾನು ಮಾತ್ರ ಅಲ್ಲ ಎಲ್ಲರೂ ಕಪ್ಪು ಬಣ್ಣದವರೇ ಆದ್ದರಿಂದ ಇದು ದುಡಿಯುವ ವರ್ಗದ ಬಣ್ಣ ಅಂತ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಈ ಭೂಮಿಯ ಈ ತುಳುನಾಡಿನ ಮೂಲ ನಿವಾಸಿಗಳ ಬಣ್ಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇದು ದ್ರಾವಿಡರ ಅಸ್ಮಿತೆಯ ಬಣ್ಣ ಅಂತ ಕೂಡ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನೀವು ನಾನು ಪೂಜೆ ಮಾಡುವ ಆ ರಾಮನ ಬಣ್ಣ ಕೂಡ ಕಪ್ಪು ಆ ಕೃಷ್ಣನ ಬಣ್ಣ ಕೂಡ ಕಪ್ಪು ನಮ್ಮ ಶನಿದೇವರ ಬಣ್ಣ ಕೂಡ ಕಪ್ಪು ಉಳುನಾಡಿನ ದೈವ ಕೊರಗಜ್ಜನ ಬಣ್ಣ ಕೂಡ ಕಪ್ಪು ಕಲ್ಲುಟ್ಟಿ ಕೂಡ ಎಲ್ಲರ ಬಣ್ಣ ಕೂಡ ಕಪ್ಪು ಈ ಬಣ್ಣವನ್ನು ನೀವು ಹೀಯಾಳಿಸಿದ್ದೀರಿ ಈ ಬಣ್ಣವನ್ನು ನೀವು ಟೀಕೆ ಮಾಡಿದ್ದೀರಿ ನಿಮಗೆ ಮುಂದೊಂದು ದಿನ ಕಂಟಕ ಕಟ್ಟಿಟ್ಟ ಬುತ್ತಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನೀವು ನನ್ನ ಧರ್ಮದ ಬಗ್ಗೆ ನಿಂದನೆ ಮಾಡಿದ್ರಿ ನನ್ನ ಜಾತಿಯ ಬಗ್ಗೆ ನಿಂದನೆ ಮಾಡಿದ್ರಿ ನನ್ನ ಹುಟ್ಟೂರಿನ ಬಗ್ಗೆ ನಿಂದನೆ ಮಾಡಿದ್ರಿ ನನ್ನ ತಾಯ್ನಾಡಿನ ಬಗ್ಗೆ ನಿಂದನೆ ಮಾಡಿದ್ರಿ ಇವತ್ತು ನನ್ನ ಬಣ್ಣದ ಬಗ್ಗೆ ನಿಂದನೆ ಮಾಡಿ ನೀವು ಒಂದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದೀರಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಪೂಜರೆ ಇವತ್ತು ನೆಲ್ಸನ್ ಮಂಡೇರಾ ಅಂತ ಮಹಾನ್ ನಾಯಕರು ಕರಿಯರ ಒಂದು ದೊಡ್ಡ ಹೋರಾಟವನ್ನು ನಿರ್ಮಿಸಿ ಇಡೀ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂಥ ಇತಿಹಾಸ ನಾವು ನೋಡಿದ್ದೇವೆ ಬ್ರಿಟಿಷರು ಕರಿಬಣ್ಣದವರ ಮೇಲೆ ಮಾಡಿದಂಥ ದೌರ್ಜನ್ಯವನ್ನು ನೋಡಿದ್ದೇನೆ ಈ ನೆಲದಲ್ಲಿ ಅಂಥ ಬ್ರಿಟಿಷರನ್ನು ಓಡಿಸಿದಂಥ ಇತಿಹಾಸ ಇದ್ದೆ ಬೆಳ್ತಂಗಡಿಯಲ್ಲಿ ನಿಮ್ಮನ್ನು ಓಡಿಸುವ ದಿನ ಅತಿ ಶೀಘ್ರದಲ್ಲಿ ಬರುತ್ತೆ ಅನ್ನೋ ವಿಚಾರವನ್ನು ನಾನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇನ್ನು ಪೊಲೀಸ್ ಇಲಾಖೆ ಬಗ್ಗೆ ನೀವು ಮಾತಾಡ್ತಿದ್ದೀರಿ ನಿಮಗೆ ಏನು ಗೊತ್ತು ಪುಂಜರೆ ಪೊಲೀಸ್ ಇಲಾಖೆ ಬಗ್ಗೆ ಕರ್ನಾಟಕ ಪೊಲೀಸ್ ಇಲಾಖೆ ಈ ದೇಶದಲ್ಲಲ್ಲ ವಿಶ್ವದಲ್ಲಿ ಹೆಸರನ್ನು ಮಾಡಿದಂಥ ಇಲಾಖೆ ಕರ್ನಾಟಕ ಪೊಲೀಸ್ ಇಲಾಖೆ ನಾನು ಒಬ್ಬ ಪೊಲೀಸ್ ಅಧಿಕಾರಿಯ ಮಗ ಪೊಲೀಸ್ ಇಲಾಖೆಯ ಸರ್ಕಾರದ ಸಂಬಳವನ್ನು ನಮ್ಮ ತಂದೆ ತೆಗೆದುಕೊಂಡು ನಮಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದಾರೆ ಆ ಋಣ ನನ್ನ ಮೇಲೆ ಇದೆ ಪೊಲೀಸ್ ಇಲಾಖೆಯನ್ನು ನೀವು ನಿಂದನೆ ಮಾಡಿದ್ರೆ ಮುಂದಿನ ದಿನ ಅದಕ್ಕೆ ತಕ್ಕ ಉತ್ತರವನ್ನು ನಾವು ಕೊಡಲಿಕ್ಕಿದ್ದೇವೆ ಇವತ್ತು ಬೇರೆ ಬೇರೆ ಪೊಲೀಸ್ ಇಲಾಖೆ ಬಗ್ಗೆ ಭಾಳಷ್ಟು ಮಾತಾಡಿದ್ರಿ ಭಾಳಷ್ಟು ಮಾತಾಡಿದ್ರಿ ನನ್ನ ತಂದೆ ದುಷ್ಟರ ಪಾಲಿಗೆ ಸಿಂಹ ಅಬ್ದುಲ್ ಕರಾಮ್ರವರು ಕೆ ಆರ್ ನಾರಾಯಣರವರು ಅಂತ ಮಹಾನ್ ನಾಯಕರು ಅವರಿಗೆ ರಾಷ್ಟ್ರಪತಿ ಪದಕ ಪದಕವನ್ನು ಕೊಟ್ಟಿದ್ದೇವೆ ಅವರ ಎಲ್ಲ ಕಾರ್ಯಾಚರಣೆಗಳಲ್ಲಿ ಅವರ ಒಂದಿಗೆ ನಿಂತಂಥ ಅಧಿಕಾರಿಗಳು ಯಾರು ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯ ಕಟ್ಟಕಡೆಯ ಕಾನ್ಸ್ಟೇಬಲ್ಸ್ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು ಈ ಬೆಳ್ತಂಗಡಿಯಲ್ಲಿ ಮಾತ್ರ ಅಲ್ಲ ರಾಜ್ಯದ ಯಾವುದೇ ಭಾಗದಲ್ಲಿ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಯಾರಾದರೂ ಮಾತಾಡಿದರೆ ಅದರ ವಿರುದ್ಧ ನಾವು ಧ್ವನಿ ಎತ್ತುತ್ತೇವೆ ಅನ್ನೋ ವಿಚಾರವನ್ನು ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇವತ್ತು ಸೈನಿಕರು ಇದ್ದಾರೆ ಈ ಗಡಿ ಕಾಯುವ ಸೈನಿಕನಿಗೆ ಒಂದು ಮರ್ಯಾದೆ ಇದೆ ಇವತ್ತು ನಾವಿಲ್ಲಿ ಬೆಚ್ಚಿಗೆ ಕೂತಿದ್ದೇವೆ ಅಂತ ಹೇಳಿದ್ರೆ ಅಲ್ಲಿ ಒಬ್ಬ ಸೈನಿಕ ಅಲ್ಲಿ ತನ್ನ ಕುಟುಂಬ ತನ್ನ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಅವನು ಕಾಯ್ತಾ ಇರ್ತಾನೆ ಅದೇ ರೀತಿ ನಾಡಿನ ಒಳಗೆ ಪೊಲೀಸ್ ಇಲಾಖೆಯವರು ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ನಮ್ಮನ್ನು ಕಾಯ್ತಾ ಇರ್ತಾರೆ ರಾತ್ರಿ ಎಲ್ಲೋ ಮಲಗಿರ್ತೇವೆ ಎಲ್ಲೋ ಒಂದು ಸಣ್ಣ ಶಬ್ದ ಆದಾಗ ನಮಗೆ ಜ್ಞಾಪಕಕ್ಕೆ ಬರೋದು ಯಾವ ನಮ್ಮ ಕುಟುಂಬದವರಲ್ಲ ಪೊಲೀಸ್ ನಮಗೆ ಜ್ಞಾಪಕ ಬರ್ತಾರೆ ಮನೆಯಲ್ಲಿ ಹೆಂಡಿ ಹೆಂಡತಿ ಗಂಡನಿಗೆ ಜಗಳಾಗಲಿ ನಾವು ದೂರವಾಣಿ ಕರೆ ಮಾಡೋದು ಪೊಲೀಸರಿಗೆ ಮನೇಲಿ ಒಂದು ಹಾವು ಬರಲಿ ನಾವು ದೂರವಾಣಿ ಕರೆ ಮಾಡೋದು ಪೊಲೀಸರಿಗೆ ಒಬ್ಬ ಮರ ಮರ ಕಡಿಲಿ ಅಣ್ಣ ತಮ್ಮಂದಿರು ಗಲಾಟೆ ಮಾಡಲಿ ಯಾರಾದರೂ ನಮಗೆ ತೊಂದರೆ ಕೊಟ್ಟಾಗ ನಮಗೆ ಯಾವತ್ತೂ ಜ್ಞಾಪಕ ಬರೋದು ಕರ್ನಾಟಕ ಪೊಲೀಸ್ ಇಂಥ ಪೊಲೀಸ್ ಇಲಾಖೆಯ ಬಗ್ಗೆ ನೀವು ನಿಂದನಾತ್ಮಕ ವಿಚಾರಗಳನ್ನು ಹೇಳ್ತಾ ಇದ್ದೀರಿ ನಿಮಗೆ ಒಂದು ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನೀವು ಚೌಟ್ರಿಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಚೌಟರೆ ನೀವು ನಿನ್ನೆ ಅಲ್ಲಿ ಕೈ ಕಟ್ಕೊಂಡು ನಿಂತಿದ್ರಿ ಭಾಳ ದೊಡ್ಡದಾಗಿ ನೀವು ಮಾತಾಡಿದ್ರಿ ನಾನು ಕ್ಯಾಪ್ಟನ್ ಬ್ರಿಜೇಶ್ ಚೌಟ ನೀವು ಒಬ್ಬ ಯೂನಿಫಾರ್ಮ್ ಹಾಕುವಂಥ ಸೈನಿಕನಾಗಿ ಒಬ್ಬ ಸೈನಿಕನ ಯೂನಿಫಾರ್ಮ್ ಹಾಕಿರೋವನ ಬಗ್ಗೆ ನೀವು ತುಚ್ಛವಾಗಿ ಮಾತಾಡಿದಾಗ ನೀವು ಮೂಕ ಅಲ್ಲಿ ನಿಂತಿದ್ದೀರಿ ನಿಮ್ಮ ಬಗ್ಗೆಯೂ ಒಂದು ಖಂಡನೆ ನಮ್ಮ ಪರವಾಗಿ ಇರಲಿ ಇರಲಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇವತ್ತು ಈ ಕಾಕಿ ಬಟ್ಟೆಯನ್ನು ಪೊಲೀಸ್ ಇಲಾಖೆಯವರು ಹಾಕಿ ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ ಫಾರೆಸ್ಟ್ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಹಾಕ್ತಾರೆ ಅಬಕಾರಿ ಇಲಾಖೆಯವರು ಹಾಕ್ತಾರೆ ಇವತ್ತು ಈ ಕಾಕಿ ಬಟ್ಟೆಯನ್ನು ಕಾಕಿ ನಿಮ್ಮ ಆರ್ ಎಸ್ ಎಸ್ನವರು ಕೂಡ ಹಾಕಿದ್ದಾರೆ ಅವರ ಬಗ್ಗೆ ನೀವು ನಿಂದನೆಯ ಮಾತನ್ನಾಡಿದ್ದೀರಿ ನೀವು ಅವ್ರ ಬಗ್ಗೆ ಹೇಳ್ತೀರಿ ಅವರ ಕಾಲರ್ಗೆ ಕೈ ಹಾಕಿ ಬೂಟ್ ಕಾಲಲ್ಲಿ ಹೊಡೆದು ಅವ್ರನ್ನ ನಾನು ತಲೆ ಕಡಿತೀನಿ ಅನ್ನೋ ವಿಚಾರವನ್ನು ನೀವು ಹೇಳಿದ್ದೀರಿ ನಿಮಗೆ ಧೈರ್ಯ ಇದ್ದರೆ ನಿಮ್ಮಲ್ಲಿ ಒಳಗೆ ಒಂದು ಲವಲೇಶದಷ್ಟು ತಾಕತ್ತೇನಾದರೂ ಇದ್ದರೆ ಪೊಲೀಸ್ ಪೊಲೀಸ್ ಇಲಾಖೆಯವ್ರನ್ನ ಬಿಡಿ ಹೋಮ್ ಗಾರ್ಡ್ಸ್ಗೆ ನೀವು ಕೈ ಹಾಕಿ ನೋಡಿ ಇಡೀ ರಾಜ್ಯದಲ್ಲಿ ಯಾವ ರೀತಿಯ ಪ್ರತಿಭಟನೆಯನ್ನು ನಿಮ್ಮ ಬಗ್ಗೆ ಮಾಡಿ ಇದೇ ಕೊನೆ ಕೊನೆಯ ಬಾರಿಗೆ ನೀವು ಶಾಸಕರಾಗುತ್ತೀರಾ ಅನ್ನೋ ವಿಚಾರವನ್ನು ನಿಮಗೆ ಈ ಮುಖಾಂತರ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ನೀವು ಎರಡು ಬಾರಿ ಶಾಸಕರಾಗಿದ್ದೀರಿ ಒಂದು ದಿವಸ ಆದರೂ ಇಲ್ಲಿಯ ಹೋಮ್ ಗಾರ್ಡ್ಸ್ಗೆ ಸಂಬಳ ಸಿಗ್ತಾ ಇಲ್ಲ ಒಂದು ದಿವಸ ಆದರೂ ನಿಮ್ಮ ಸರ್ಕಾರ ಇರುವಾಗ ಮಾತಾಡಿದ್ರ ಅಥವಾ ಈ ಸರ್ಕಾರ ಬಂದಾಗ ನೀವು ಮಾತಾಡಿದ್ದೀರಾ ಪೊಲೀಸ್ ಇಲಾಖೆಯನ್ನು ತೊಂದರೆಗಳ ಬಗ್ಗೆ ನೀವು ಸದನದಲ್ಲಿ ಮಾತಾಡಿದ್ದೀರಾ ಸರ್ಕಾರಿ ನೌಕರರ ಬಗ್ಗೆ ಮಾತಾಡಿದ್ದೀರಾ ಅಂಗನವಾಡಿ ಕಾರ್ಯಕರ್ತರ ಬಗ್ಗೆ ನೀವು ಮಾತಾಡಿದ್ದೀರಾ ಆಶಾ ಕಾರ್ಯಕರ್ತರ ನೋವು ಬಗ್ಗೆ ನೀವು ಮಾತಾಡಿದ್ದೀರಾ ಪ್ರೈಮರಿ ಶಾಲೆಯ ಎನ್ ಪಿ ಎಸ್ ಓ ಪಿ ಎಸ್ನ ಇಷ್ಟು ದೊಡ್ಡ ವಿಚಾರ ಆಗ್ತಿದೆ ಯಾವತ್ತೂ ಕೂಡ ನೀವು ಸದನದಲ್ಲಿ ಈ ವಿಚಾರವನ್ನು ಎತ್ತಲಿಲ್ಲ ನೂ ನೂರ ಎಂಟು ಆ್ಯಂಬುಲೆನ್ಸ್ನ ಸಿಬ್ಬಂದಿ ನರ್ಸ್ಗಳು ಡೇಟಾ ಎಂಟ್ರಿ ಆಪರೇಟರ್ಗಳು ಯಾರ ಬಗ್ಗೆ ಒಂದು ದಿವಸ ನೀವು ನೀವು ಸದನದಲ್ಲಿ ಮಾತಾಡದಿರೋಂಥ ಇವರು ಇವತ್ತು ಅವರ ಯೂನಿಫಾರ್ಮ್ಗೆ ಕಾಲರ್ಗೆ ಕೈ ಹಾಕ್ತೀನಿ ಅನ್ನೋ ವಿಚಾರವನ್ನು ಮಾತಾಡ್ತಿದ್ದೀರಾ ನಿಮಗೆ ಲವಲೇಶದಷ್ಟು ತಾಕತ್ತಿದ್ರೆ ಅದನ್ನು ಮಾಡಿ ತೋರಿಸಿ ಇದರ ಪರಿಣಾಮವನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತೋರಿಸ್ತೀನಿ ಅನ್ನೋ ವಿಚಾರವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ಪೊಲೀಸ್ ಸಿಬ್ಬಂದಿ ನಿಮಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತದೆ ನೀವು ಅದ್ಭುತವಾಗಿ ದಕ್ಷತೆಯಿಂದ ಕಾರ್ಯ ಮೀರಿತಾ ಇದ್ದೀರಿ ಬೆಳ್ತಂಗಡಿಯ ಅಕ್ರಮ ಗಣಿಗಾರಿಕೆ ಅಕ್ರಮ ಸ್ಯಾಂಡ್ ಮಾಫಿಯಾ ಎಲ್ಲದಕ್ಕೂ ಎಡೆಮುರಿ ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅದೆಷ್ಟೋ ರೌಡಿಗಳನ್ನು ಸದೆಬಡುವಂಥ ಕೆಲಸ ಮಾಡ್ತಿದ್ದೀರಿ ನೀವು ಎದೆಗುಂದದೇ ಇರಿ ನಿಮಗೆ ಇಂಥ ನೂರು ಶಾಸಕರು ಬಂದು ತಡೆಯುವಂಥ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಇದೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಿಮ್ಮೊಂದಿಗೆ ಯಾವತ್ತು ನಿಲ್ತಾರೆ ಅನ್ನೋ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬೆಳ್ತಂಗಡಿಯ ಕಾನೂನು ಸುವ್ಯವಸ್ಥೆ ಕಾಪಾಡುವ ವಿಚಾರ ಬಂದರೆ ಅದು ಯಾವ ಮಟ್ಟಕ್ಕೆ ಬೇಕಾದರೂ ಕಾಂಗ್ರೆಸ್ನ ಕಾರ್ಯಕರ್ತರು ಕಾಂಗ್ರೆಸ್ನ ನಾಯಕರು ನಾವು ಸದಾ ಸಿದ್ಧರಾಗಿದ್ದೇವೆ ಅನ್ನೋ ವಿಚಾರವನ್ನು ಕೂಡ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇದೇನು ಬೆಳ್ತಂಗಡಿಯಲ್ಲಿ ಮೊದಲೇ ಬಾರಿಗೆ ಅಲ್ಲ ಅವರ ಅವಧಿಯಲ್ಲಿ ಕುಂಜರ ಅವಧಿಯಲ್ಲಿ ತಿಂಬರ್ನ ಲಾ ಮಾಫಿಯಾ ನಡೀತಾ ಇತ್ತು ಈ ಟಿಂಬರ್ನ ಮಾಫಿಯಾಕ್ಕೆ ಒಬ್ಬರು ಸೌಮ್ಯ ಎನ್ನುವ ಅಧಿಕಾರಿ ಬಂದು ಅದಕ್ಕೆ ತಡೆ ಹೊಡೆದಾಗ ಅವ್ರನ್ನ ಟ್ರಾನ್ಸ್ಫರ್ ಮಾಡುವಂಥ ಕೆಲಸವನ್ನು ಮಾಡಿದ್ರು ಎಕ್ಸೈಸ್ನ ಮಾಫಿಯಾಗೆ ಒಂದು ತಡೆ ಮಾಡುವಂಥ ಒಂದು ಮಹಿಳಾ ಅಧಿಕಾರಿ ಬಂದಾಗ ಆ ಅಧಿಕಾರಿಯನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸ ಮಾಡಿದ್ರು ಇವತ್ತು ಸ್ಯಾಂಡ್ ಮಾಫಿಯಾ ಇರಲಿ ಎಲ್ಲ ಮಾಫಿಯಾದಲ್ಲೂ ಪಾಲುದಾರರು ಈ ನಮ್ಮ ಶಾಸಕರಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ ಯಾರ್ಯಾರವರ ದಾರಿಗೆ ಅಡ್ಡ ಬರ್ತಾರೆ ಅವರನ್ನು ಟ್ರಾನ್ಸ್ಫರ್ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಅವರು ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಎಲ್ಲ ಅಧಿಕಾರಿಗಳಿಗೆ ಶಕ್ತಿ ಕೊಡುವ ಮುಖಾಂತರ ಅವರಿಗೆ ಮಾನಸಿಕ ಸ್ಥೈರ್ಯ ಕೊಡುವ ಮುಖಾಂತರ ನಿಮ್ಮೊಂದಿಗೆ ನಾವಿದ್ದೇವೆ ನಾವು ಈ ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ ನಲ್ವತ್ತು ಪರ್ಸೆಂಟ್ನ ವಿರುದ್ಧ ನಮ್ಮ ಹೋರಾಟ ಭ್ರಷ್ಟಾಚಾರರ ವಿರ ವಿರುದ್ಧ ನಮ್ಮ ಹೋರಾಟ ಅಕ್ರಮ ಗಣಿಗಾರಿಕೆ ಅಕ್ರಮ ಮರಳುಗಾರಿಕೆ ವಿರುದ್ಧ ನಮ್ಮ ಹೋರಾಟ ಈ ಹೋರಾಟವನ್ನು ನಿರಂತರವಾಗಿ ನಾವು ಮಾಡ್ತೇವೆ ಅನ್ನೋ ವಿಚಾರವನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಇವತ್ತು ತಹಸೀಲ್ದಾರರ ಬಗ್ಗೆ ಕೀಳಾದಗಿಮ್ಮ ಮಾತಾಡ್ತಿದ್ದೀರಿ ಒಬ್ಬ ದಕ್ಷ ಐ ಪಿ ಎಸ್ ಅಧಿಕಾರಿ ಎಸ್ ಪಿಯ ಬಗ್ಗೆ ಯಾರೋ ಒಬ್ಬ ಬೀದಿಯಲ್ಲಿ ಒಬ್ಬ ಕುಡುಕ ಮಾತಾಡೋ ರೀತಿಯಲ್ಲಿ ನೀವು ಮಾತಾಡ್ತಿದ್ದೀರಿ ನೀವೊಬ್ಬ ಶಾಸಕರ ಇನ್ನೂರ ಇಪ್ಪತ್ನಾಲ್ಕು ಶಾಸಕರಲ್ಲಿ ಯಾರೂ ಈ ಕೀಳುಮಟ್ಟದ ಭಾಷೆ ಈ ಕೀಳುಮಟ್ಟದ ವ್ಯವ ವ್ಯವಹಾರ ಯಾರೂ ಕೂಡ ಮಾಡ್ತಾ ಇಲ್ಲ ನೀವು ಒಬ್ಬರೇ ಮಾಡ್ತಾ ಇರೋದು ನಮಗೆ ನಾಚಿಕೆ ಆಗುತ್ತೆ ಬೆಳ್ತಂಗಡಿಗೆ ಇಂಥ ಒಬ್ಬ ಕೀಳುಮಟ್ಟದ ಶಾಸಕನನ್ನು ನೀವು ಆಯ್ಕೆ ಮಾಡಿದ್ದೀರಿ ನಿಮಗೆ ಮತದಾರವನ್ನು ಮಾಡಿದಂಥ ನಾನು ಮತದಾರರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ ಯಾಕೆ ಇಂಥ ಒಬ್ಬ ಕೀಳುಮಟ್ಟದ ನಾಯಕರನ್ನು ನೀವು ಆಯ್ಕೆ ಮಾಡಿದ್ರಿ ಅನ್ನೋ ವಿಚಾರವನ್ನು ನಾನು ಇಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನಿಮ್ಮಲ್ಲಿ ಈ ಅಧಿಕಾರವನ್ನು ಕೊಟ್ಟಿದ್ದಾರೆ ನನಗನ್ಸುತ್ತೆ ಇದು ಮಂಗನ ಕೈಯಲ್ಲಿ ಮಾಣಿಕೆ ಕೊಟ್ಟಂಗಾಗಿದೆ ಮಂಗನ ಕೈಯಲ್ಲಿ ಮಾಣಿಕೆ ಕೊಟ್ಟು ಅವನು ಎಲ್ಲರ ಎಲ್ಲ ಕಡೆಯೂ ಕೂಡ ಈ ದೊಂಬಿ ದಾಂಧಲೆಯನ್ನು ಮಾಡೋದನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ ಪ್ರತಿದಿನ ಒಂದಲ್ಲ ಒಂದು ರಂಪಾಟ ಒಂದೊಂದು ರಂಪಾಟ ಮಾಡ್ತಾ ಇದ್ದಾರೆ ಯಾವುದೇ ಶಾಸಕರಿಗೆ ಇಷ್ಟು ಕೇಸ್ ಬೆಳ್ತಂಗಡಿಯಲ್ಲಿ ಬುಕ್ ಆಗಿರಲಿಲ್ಲ ಸರ್ಕಾರ ಬಂದ ಕೆಲವೇ ದಿನಗಳಲ್ಲಿ ಅವರು ಮೂವತ್ತು ಕೊಲೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ರು ಅಲ್ಲಿ ನಮ್ಮ ಸಹೋದರಿ ನಮಿತಕ ಒಂದು ಕೇಸ್ ಕೊಟ್ಟರು ಅಲ್ಲೊಂದು ಕೇಸ್ ರಿಜಿಸ್ಟರ್ ಆಯಿತು ಅದಾದ ನಂತರ ಕಳೆಂಜಾದಲ್ಲಿ ಸುಮ್ಮನೆ ಹೋಗಿ ಯಾವುದೋ ಒಂದು ಮೈಗೆ ಪರಚಿಕೊಂಡು ಅಲ್ಲೊಂದು ದೊಡ್ಡ ಕೇಸ್ ಮಾಡಿ ಇವತ್ತು ಫಾರೆಸ್ಟ್ ಅಫಿಷಿಯಲ್ಸ್ಗೂ ಇವ್ರಿಗೂ ದೊಡ್ಡ ಗಲಾಟೆಯಾಗಿ ಇವತ್ತು ಎಲ್ಲ ಕಳೆಂಜಾದ ನಾಗರಿಕರಿಗೆ ಅದು ತೊಂದರೆ ಆಡೋ ತರುವಂಥ ಕೇಸು ಧರ್ಮಸ್ಥಳದಲ್ಲಿ ಇನ್ನೊಂದು ಕೇಸ್ ಬುಕ್ ಆಗಿದೆ ಇವತ್ತು ಬೆಳ್ತಂಗಡಿಯಲ್ಲಿ ಮತ್ತೊಂದು ಕೇಸು ಹನ್ನೆರಡು ತಿಂಗಳಲ್ಲಿ ನಾಲ್ಕು ಕೇಸ್ಗಳನ್ನು ದಾಖಲೆ ಮಾಡ್ಕೊಂಡಿದ್ದೀರಲ್ಲ ನಿಮಗೆ ನಾಚಿಕೆ ಆಗಲ್ವ ಒಬ್ಬ ಶಾಸಕನಾಗಿ ನಿಮಗೆ ಮಾಡುವಂಥ ಕೆಲಸನೇ ಇದು ಇವತ್ತು ಸರ್ಕಾರ ಬಂದು ಒಂದು ವರ್ಷ ಆಯಿತು ಇವರ ಏನು ಯಾವ ಅಭಿವೃದ್ಧಿ ಕೆಲಸದ ಹಿಂದೆ ಇವರು ಹೋಗಿದ್ದಾರೆ ಯಾವ ವಿಚಾರದಲ್ಲಿ ಇವರು ಸದನದಲ್ಲಿ ಧ್ವನಿ ಎತ್ತಿದ್ದಾರೆ ಇವರ ಸಾಧನೆ ಇಷ್ಟೇ ನಾಲ್ಕು ಕೇಸ್ಗಳು ನಳಿನ್ ಕುಮಾರ್ಗೆ ಸೀಟನ್ನು ತಪ್ಪಿಸಿರೋದು ಇಷ್ಟೇ ಇವರ ಸಾಧನೆ ಇದು ಬಿಟ್ಟು ಯಾವ ಸಾಧನೆಯನ್ನು ಶಾಸಕರು ಮಾಡಿಲ್ಲ ತಹಸೀಲ್ದಾರರ ಆಫೀಸಲ್ಲಿ ಬಲೆ ಇದೆ ತಹಸೀಲ್ದಾರರ ಟಾಯ್ಲೆಟು ವಾಸನೆ ಬರ್ತಾ ಇದೆ ತಹಸೀಲ್ದಾರ್ ಇದರಲ್ಲಿ ಬ್ರೋಕರ್ಗಳ ಹಾವಳಿ ತಹಸೀಲ್ದಾರ್ ಇದರಲ್ಲಿ ಕ್ಲೀನ್ ಇಲ್ಲ ಯಾರು ಸನ್ನಿ ಶಾಸಕರು ನಾವು ಶಾಸಕರ ನಿಮ್ಮನ್ನ ಜನ ಆಯ್ಕೆ ಮಾಡಿದ್ದಾರೆ ನೀವು ಹೋಗಿ ಕ್ಲೀನ್ ಮಾಡಿ ಕ್ಲೀನ್ ಮಾಡಿಸಿ ಟೆಂಡರ್ ಕರೀರಿ ಎಲ್ಲ ವ್ಯವಸ್ಥೆಯನ್ನು ಸರಿ ಮಾಡಿ ನಿಮ್ಗೆ ಆಗಲಿಲ್ಲ ಅಂದ್ರೆ ಹೇಳಿ ಅದನ್ನು ರಾಜೀನಾಮೆ ಕೊಡಿ ನಾವು ಮಾಡ್ತೀವಿ ಕೆಲಸ ಕೊಟ್ಟ ಕುದುರೆಯನ್ನು ಏರಲಿಕ್ಕೆ ಆಗದವ ವೀರನೂ ಅಲ್ಲ ಶೂರನೂ ಅಲ್ಲ ಅಂತ ಬಸವಣ್ಣ ಹೇಳಿದ್ದಾರೆ ಆ ರೀತಿ ನಿಮಗೆ ಇದನ್ನು ಮಾಡಲಿಕ್ಕೆ ನಿಮ್ಮ ಕೈಲಿ ಅಸಾಧ್ಯ ಆದರೆ ದಯಮಾಡಿ ರಾಜೀನಾಮೆ ಕೊಟ್ಟು ಹೋಗಿ ಬೆಳ್ತಂಗಡಿಯವರು ಒಂದು ತಪ್ಪು ಮಾಡಿದ್ದಾರೆ ನಿಮ್ಮಂಥ ಒಂದು ನಾಲಾಯಕ ಶಾಸಕನನ್ನು ಆಯ್ಕೆ ಮಾಡಿ ದೊಡ್ಡ ತಪ್ಪನ್ನು ಮಾಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನೀವು ಇವತ್ತು ಮಾತಾಡ್ತಾ ಮಾತಾಡೋದ ಭರಾಟೆಯಲ್ಲಿ ಮಾಜಿ ಶಾಸಕರು ಬೆಳ್ತಂಗಡಿದ ಬೆಳ್ತಂಗಡಿಯ ಮಾಣಿಕ್ಯ ಎಂಬತ್ತ್ಮೂರನೇ ಇಸುವಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸುವಿಯವರೆಗೂ ಒಬ್ಬ ಕರ್ಮಯೋಗಿಯಂತೆ ಬಡವರ ಪರವಾಗಿ ಧ್ವನಿ ಎತ್ತಿದಂಥ ನಾಯಕನ ಬಗ್ಗೆ ಮಾತಾಡ್ತೀನಿ ನಿಮಗೆ ಯಾವ ನೈತಿಕತೆ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅದು ಹುಲಿ ಹುಲಿ ಯಾವ ರೀತಿ ಗರ್ಜನೆ ಮಾಡಿದ್ರೂ ನಡೆಯುತ್ತೆ ಇಲ್ಲಿ ಗರ್ಜನೆ ಮಾಡಿದ್ರೆ ಯಾರೂ ಕೇಳೋರಿಲ್ಲ ಸ್ವಾಮಿ ಇನ್ನೊಬ್ಬ ಬಂಗೇರ ಈ ಬೆಳ್ತಂಗಡಿಯಲ್ಲಿ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ ಒಂದು ಇತಿಹಾಸ ಒಂದು ದಾಖಲೆ ಒಂದು ದಂತಕತೆಯನ್ನು ಬಂಗೇರು ನಿರ್ಮಿಸಿ ಆಗೋಗಿದೆ ಅವರ ಬಗ್ಗೆ ಟೀಕೆ ಮಾಡ್ತೀರ ಸತ್ತು ಹದಿಮೂರನೇ ದಿವಸ ಆಗಿಲ್ಲ ಸೂತಕದ ಛಾಯೆಯಲ್ಲಿ ನಾವೆಲ್ಲ ಇದ್ದೇವೆ ನೋವು ಇನ್ನೂ ಮಾಸಿಲ್ಲ ಆಗಲೇ ಬಂಗೇರನ್ನು ಸಾರ್ವಜನಿಕವಾಗಿ ಟೀಕೆ ಮಾಡುವಂಥ ಕೆಲಸಕ್ಕೆ ನೀವು ಕೈ ಹಾಕಿದ್ದೀರಿ ಬಹುಶಃ ತುಳುನಾಡಿನ ಯಾರೂ ಕೂಡ ನಿಮ್ಮನ್ನು ಈ ವಿಚಾರದಲ್ಲಿ ನಿಮ್ಮನ್ನು ಕ್ಷಮೆ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಚಾರವನ್ನು ಮಾಡ್ತಾರೆ ನೀವು ಮಾತಾಡಿ ನಿಮ್ಮ ಬಗ್ಗೆ ಮಾತಾಡಿ ನಿಮ್ಮ ಶಾಸಕರಿದ್ದರು ನಿಮ್ಮ ನಾಯಕರಿದ್ದರು ನಿಮ್ಮ ಹಿಂದೆ ಇದ್ದಂಥ ಸಾಕಷ್ಟು ನಾಯಕರು ನಿನ್ನೆ ಪ್ರೊಟೆಸ್ಟಲ್ಲಿ ಅವ್ರ ಬಗ್ಗೆ ಮಾತಾಡಿ ಯಾವ ಸಾಧನೆಯೂ ಮಾಡಿಲ್ಲ ಬರೀ ಚೊಂಬು ಬಂಗೇರ ಬಗ್ಗೆ ಟೀಕೆ ಮಾಡ್ತಿದ್ರೆ ಮುಂದಿನ ದಿನಗಳಲ್ಲಿ ಒಂದು ಮಾತು ನಿಮ್ಮ ಬಂಗೇರ ಬಗ್ಗೆ ಬಂದರೆ ನಿಮ್ಮ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾರೆ ಅನ್ನೋ ವಿಚಾರವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬೆಳ್ತಂಗಡಿಯನ್ನು ಅಭಿವೃದ್ಧಿ ಮಾಡಿ ನಿಮ್ಮ ಜೊತೆ ನಾವಿದ್ದೇವೆ ಬೆಳ್ತಂಗಡಿ ನವನಗರ ಮಾಡಿ ನಾವಿದ್ದೇವೆ ನವ ಬೆಳ್ತಂಗಡಿ ಮಾಡಿ ನಾವಿದ್ದೇವೆ ಆದರೆ ನೀವೇನು ಹೇಳ್ತಿದ್ದೀರ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಥರ ಬೆಂಕಿ ಹಚ್ತೀನಿ ಅನ್ನೋ ಕೆಲಸ ಮಾಡಿ ಹೇಳ್ತಿದ್ದೀರ ಒಬ್ಬ ನಳಿನ್ ಕುಮಾರ್ ಕಟೀಲ್ ತುಳುನಾಡಿಗೆ ಬೆಂಕಿ ಹಚ್ಚಿ ಆಗ ಹಚ್ತೀನಿ ಅನ್ನೋ ವಿಚಾರವನ್ನು ತೆಗೆದು ಇವತ್ತು ಅವರ ಪರಿಸ್ಥಿತಿ ಏನಾಗಿದೆ ಅಂತ ಬೆಳ್ತ ಇಡೀ ತುಳುನಾಡಿಗೆ ಗೊತ್ತಾಗಿದೆ ಅಂಥ ವಿಚಾರದಲ್ಲಿ ಇವತ್ತು ಬೆಳ್ತಂಗಡಿಗೆ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಥರ ಬೆಂಕಿ ಹಚ್ತೀನಿ ಅಂತ ಹೇಳ್ತಾ ಇದ್ದೀರಾ ಹಾಗಾದರೆ ನೀವು ಅವತ್ತು ಬೆಂಕಿ ಹಚ್ಚಿದ ಎಲ್ಲರನ್ನ ಸಮರ್ಥಿಸ್ಕೊಳ್ತಾ ಇದ್ದೀರಾ ಇಡೀ ವಿಶ್ವವೇ ಅವ್ರನ್ನ ಖಂಡನೆ ಮಾಡ್ತು ನಮ್ಮ ಪಕ್ಷ ನಮ್ಮ ಎಲ್ಲ ಕಾರ್ಯಕರ್ತರು ನಾಗರಿಕ ಸಮಾಜ ಅದನ್ನು ಖಂಡನೆ ಮಾಡ್ತು ಇವತ್ತು ನಿಮ್ಮ ಕಾರ್ಯಕರ್ತರಿಗೆ ಬೆಂಕಿ ಹಚ್ಚಿ ಅಂತ ಅವ್ರನ್ನ ಪ್ರೇರೇಪಿಸ್ತಾ ಇದ್ದೀರಾ ಯಾವತ್ತು ಮಾಡಬೇಡಿ ಕಾರ್ಯಕರ್ತರು ಹೋಗಿ ಮಾಡ್ತಾರೆ ಅಮಾಯಕರು ಆದರೆ ನೀವು ಆ ಬಿಸಿಯಲ್ಲೂ ಕೂಡ ರಾಜಕೀಯ ಮಾಡಿ ನಿಮ್ಮ ಮೈಯನ್ನು ಬೆಚ್ಚನೆ ಬೆಚ್ಚಗೆ ಮಾಡುವಂಥ ಒಂದು ನೀಚ ರಾಜಕೀಯಕ್ಕೆ ನೀವು ಕೈ ಹಾಕಬೇಡಿ ಪೂಂಜಿರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಸರ್ಕಾರ ಇರುವವರೆಗೂ ಇದು ಯಾವತ್ತಿಗೂ ಸಾಧ್ಯ ಇಲ್ಲ ಬೆಳ್ತಂಗಡಿಯಲ್ಲಿ ಯಾವುದೇ ಕಾನೂನು ಸುವ್ಯವಸ್ಥೆಯ ವಿಚಾರ ಬಂದರೆ ನಾವೆಲ್ಲರೂ ಸದಾ ಸಿದ್ಧರಾಗಿರ್ತೇವೆ ಅನ್ನೋ ವಿಚಾರವನ್ನು ಹೇಳ್ತಾ ತನ್ನ ಮಾತನ್ನು ಮುಗಿಸ್ತೀವಿ ವಿಚಾರವನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ಇನ್ನೇನಾದರೂ ಇದ್ರೆ ನೀವು ಕೇಳ್ಬೋದು ಈಗ ಅಲ್ಲಿ ನಡೆದಂಥ ಪ್ರಕರಣ ಅಕ್ರಮ ಗಣಿಗಾರಿಕೆ ನಿಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಒಂದು ಗಣಿಗಾರಿಕೆ ನಾವು ಮಾಡಬೇಕು ಅಂತ ಆದರೆ ಅದಕ್ಕೆ ಅದರದೇ ಆದಂಥ ನೂರೆಂಟು ಪರವಾನಗಿಗಳನ್ನು ನಾವು ಪಡ್ಕೋಬೇಕು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಪರವಾನಿಗೆ ಅಲ್ಲಿ ಎಕ್ಸ್ಪ್ಲೋಸಿವ್ಸ್ನ ಯೂಸ್ ಮಾಡಿ ಬ್ಲಾಸ್ಟಿಂಗ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟ ಫೈರ್ ಡಿಪಾರ್ಟ್ಮೆಂಟ್ನ ಪರವಾನಿಗೆ ತಹಸೀಲ್ದಾರ್ ಅವರ ಪರವಾನಿಗೆ ಡಿ ಸಿ ಅವರ ಪರವಾನಿಗೆ ಪೊಲೀಸ್ ಇಲಾಖೆಗೆ ತಿಳಿಸಬೇಕು ಪಂಚಾಯತ್ನ ಪರವಾನಿಗೆ ಈ ಎಲ್ಲ ಪರವಾನಿಗೆಗಳನ್ನು ತೆಗೆದುಕೊಂಡು ಸಕ್ರಮ ಗಣಿಗಾರಿಕೆ ಕೂಡ ಇಲ್ಲಿ ನಡೀತಾ ಇದೆ ಲೀಗಲ್ ಮೈನಿಂಗ್ ಇಲ್ಲಿ ನಡೀತಾ ಇದೆ ಅದರ ಬಗ್ಗೆ ಯಾರೂ ಕೂಡ ಚಕಾರ ಇತ್ತಲ್ಲ ತಹಸೀಲ್ದಾರ್ಗೆ ಒಂದು ದೂರು ಬಂದಾಗ ಅಕ್ರಮವಾಗಿ ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿದಾಗ ತಹಸೀಲ್ದಾರ್ ಇಸ್ ದ ಕಸ್ಟೋಡಿಯನ್ ಆಫ್ ಬೆಳ್ತಂಗಡಿಸ್ ಪ್ರಾಪರ್ಟಿ ಬೆಳ್ತಂಗಡಿಯ ಮರಳಿರಲಿ ಬೆಳ್ತಂಗಡಿಯ ಮರ ಇರಲಿ ಬೆಳ್ತಂಗಡಿಯ ಕಲ್ಲು ನಿಧಿ ಏನೇ ಸಿಗಲಿ ಬೆಳ್ತಂಗಡಿಯಲ್ಲಿ ಇದರ ಕಸ್ಟೋಡಿಯನ್ ಯಾರು ಅಂದರೆ ಅದು ತಹಸೀಲ್ದಾರ್ ತಹಸೀಲ್ದಾರ್ಗೆ ಮನ ಒಂದು ದೂರು ಬಂದಾಗ ತಹಸೀಲ್ದಾರು ಅವರ ಕಾರ್ಯಪ್ರವೃತ್ತರಾಗಿ ಅವರ ದಕ್ಷತೆಯನ್ನು ಮೆರೆದಿದ್ದಾರೆ ಅಲ್ಲಿ ಹೋಗಿ ದಸ್ತಗಿರಿಯನ್ನು ಮಾಡಿದ್ದಾರೆ ಮಾಡಿದಾಗ ಅಲ್ಲಿರುವಂಥ ನೌಕರರನ್ನು ಕೇಳಿದ್ದಾರೆ ಅಲ್ಲಿ ಕೆಲಸ ಮಾಡ್ತಿದ್ದಂಥವ್ರನ್ನ ಕೇಳಿದ್ದಾರೆ ಯಾರಪ್ಪ ಯಾರಿಗೆ ಮಾಡಿರೋದು ಅಂತ ಹೇಳಿದಾಗ ಅವರು ಕೊಟ್ಟಂಥ ಹೆಸರನ್ನ ಅನ್ವಯ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಇಲ್ಲಿ ಕಾಂಗ್ರೆಸ್ನ ಪಾತ್ರ ಏನಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಯಾವುದಾದ್ರೂ ಪರವಾನಿಗೆ ಇದ್ದರೆ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಲಿ ಯಾವುದಾದ್ರೂ ಲೈಸೆನ್ಸ್ ಇದೆಯಾ ಅವ್ರ ಹತ್ರ ಯಾವುದಾದ್ರೂ ಇವ್ರ ಹತ್ರ ಆರ್ಡರ್ ಕಾಪಿ ಇದೆಯಾ ಈ ಥರ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿ ನಾಳೆ ಬೇಲ್ ತಗೊಂಡು ಬರಲಿ ನಮ್ದು ಅಭ್ಯಂತರ ಇಲ್ಲ ಇದು ಕಾನೂನು ವ್ಯವಸ್ಥೆ ಇದೊಂದು ಕಾನೂನು ವ್ಯವಸ್ಥೆ ಅಡಿಯಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗುತ್ತೆ ಒಂದು ಸಂವಿಧಾನ ಅನ್ನೋದು ಇದಲ್ಲಿದೆ ಬೇಕಾಬಿಟ್ಟಿ ಶಾಸಕರ ಹಿಂದೆ ಇದ್ದಾರೆ ಅಂದ್ಬಿಟ್ಟು ಯಾವುದು ಬೇಕಾದರೂ ನಾವು ಗಣಿಗಾರಿಕೆ ಮಾಡಿದ್ರೆ ನಾಳೆ ಗಡೇ ಇವ್ರಿಗೆ ಒಡೆದು ಮುಗಿಸ್ಬಿಡ್ತಾರೆ ಈಗ ಇದೇ ರೀತಿಯಲ್ಲಿ ನಾವೆಲ್ಲ ಸುಮ್ಮನೆ ಕೂತ್ರೆ ನಾಳೆ ಗಡೆ ಕಲ್ಲಲ್ಲೂ ಬೇಕಾದಷ್ಟು ಆಸ್ತಿ ಮಾಡ್ಬೋದು ಇವರಿಗೆ ಟ್ರೈನಿಂಗ್ ಆಗಿರೋದು ಎಲ್ಲಿ ಶಾಸಕರಿಗೆ ಗಣಿದಣಿ ಬಳ್ಳಾರಿಯ ಗಣಿದಣಿಯ ಶಿಷ್ಯ ಇವನು ಅಲ್ಲಿಯೇ ಟ್ರೈನಿಂಗನ್ನು ತಗೊಂಡ್ಬಂದು ಇಲ್ಲಿ ಇವರು ಗಣಿಗಾರಿಕೆಯನ್ನು ಮಾಡಲಿಕ್ಕೆ ಹೊರಟಿದ್ದಾರೆ ಇದಕ್ಕೆ ತಕ್ಕ ಪಾಠ ಕಾನೂನು ರೀತಿಯಲ್ಲಿ ತೊಗೊಳ್ಕೊಳ್ತೇನೆ ನಾನು ನಿಮ್ಮಲ್ಲಿ ಒಂದು ವಿಚಾರ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಯಾವುದಾದ್ರೂ ಪರವಾನಿಗೆ ತಗೊಳ್ಳುವಾಗ ಕಾಂಗ್ರೆಸ್ನ ಸರ್ಟಿಫಿಕೇಟ್ ಬೇಕು ಅಥವಾ ಬಿ ಜೆ ಪಿಯ ಸರ್ಟಿಫಿಕೇಟ್ ಬೇಕು ಕಾಂಗ್ರೆಸ್ನ ಮೆಂಬರ್ಶಿಪ್ ಇದ್ದರೆ ನಾವು ಗಣಿಗಾರಿಕೆ ಪರವಾನಿಗೆ ಕೊಡ್ತೀವಿ ಅಂತ ಎಲ್ಲಾದರೂ ಹೇಳ್ತಾರೆ ಎಲ್ಲೂ ಕೂಡ ರಾಜಕೀಯ ಪ್ರವೇಶ ಇಲ್ಲ ರಾಜಕೀಯದವರ ಹೆಸರೆ ಹೇಳಿ ಯಾರಾದರೂ ಗಣಿಗಾರಿಕೆ ಮಾಡಿದ್ರೆ ಅದು ಯಾವ ಪಕ್ಷದವರಾಗಿರಲಿ ಅವ್ರ ಮೇಲೆ ಕ್ರಮ ಕೈಗೊಳ್ಳಿ ನಾವಂತೂ ಇದಕ್ಕೆ ಸಪೋರ್ಟ್ ಮಾಡುವ ಪ್ರಶ್ನೆನೇ ಇಲ್ಲ ಗಣಿಗಾರಿಕೆ ಯಾರೇ ಮಾಡಲಿ ಸಕ್ರಮವಾಗಿದೆ ಬೆಳ್ತಂಗಡಿಯಲ್ಲಿ ಒಂದು ಹದಿನಾಲ್ಕು ಬ್ಲಾಕ್ಗಳನ್ನು ಈಗಾಗಲೇ ಡಿ ಸಿ ಅವರು ಅದನ್ನು ನಮೂದು ಮಾಡಿದ್ದಾರೆ ಅಲ್ಲಿಗೆ ಬೇಕಾಗಿರುವಂಥ ಎಲ್ಲ ದಾಖಲೆಗಳನ್ನು ಕೊಟ್ಟು ನಾವು ಸಕ್ರಮ ಗಣಿಗಾರಿಕೆಯನ್ನು ಬೆಳ್ತಂಗಡಿ ಬಾ ಸಾಕಷ್ಟು ಭಾಗಗಳಲ್ಲಿ ನಡೀತಾ ಇದೆ ಬೆಳ್ತಂಗಡಿ ಸಾಕಷ್ಟು ಭಾಗಗಳಲ್ಲಿ ಕಲ್ಲಿನ ಕೋರೆಗಳು ನಡೀತಾ ಇದೆ ಅವರೆಲ್ಲ ಅದಕ್ಕೆ ಬೇಕಾಗಿರೋ ಪರವಾನಿಗೆ ತಗೊಂಡು ಮಾಡ್ತಾ ಇದ್ದಾರೆ ಇದರಲ್ಲಿ ಯಾವ ಪಕ್ಷನೂ ಇಲ್ಲ ದುಡ್ಡು ಮಾಡೋರು ದಂಧೆಕೋರರು ಈ ಮಾಫಿಯಾ ಮಾಡೋದ್ರಲ್ಲಿ ಯಾವ ಪಕ್ಷನೂ ಇಲ್ಲ ಅವರು ನಮ್ಮ ಪಕ್ಷದಾಗೆ ಇದ್ದರೂ ಅವ್ರ ಮೇಲೂ ಕ್ರಮ ಕೈಗೊಳ್ಳಿ ಅನ್ನೋ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಈ ಹಿಂದೆ ಐದು ವರ್ಷದಲ್ಲಿ ಈ ಮಾಫಿಯಾಗಳು ಸ್ಯಾಂಡ್ ಮಾಫಿಯಾ ಟಿಂಬರ್ ಮಾಫಿಯಾ ಮರಳು ಮಾಫಿಯಾ ಕ ಕಲ್ಲಿನ ಮಾಫಿಯಾ ನಮ್ಮ ಕೆಂಪು ಕಲ್ಲಿನ ಮಾಫಿಯಾ ಎಲ್ಲದರಲ್ಲೂ ಅಧಿಕಾರಿಗಳು ಇದನ್ನು ತಡಿಲಿಕ್ಕೆ ಹೋದಾಗ ಅವ್ರನ್ನ ದೂರದ ಬೀದರ್ ಬಳ್ಳಾರಿಗೆ ಟ್ರಾನ್ಸ್ಫರ್ ಮಾಡಿರೋದು ನೀವೆಲ್ಲ ನೋಡಿದ್ದೀರಿ ಇನ್ನು ಮುಂದೆ ಅಧಿಕಾರಿಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಇಲ್ಲಿ ಆಸ್ತಿಯನ್ನು ಉಳಿದು ಉಳಿಸುವಂಥ ಕೆಲಸ ನಾವೆಲ್ಲ ಮಾಡಬೇಕು ಇದು ಮುಂದಿನ ಪೀಳಿಗೆಗೂ ಕೂಡ ಈ ಆಸ್ತಿ ಉಳಿಬೇಕು ಬೆಳ್ತಂಗಡಿಯಲ್ಲಿ ಇವತ್ತು ತಾಪಮಾನ ಜಾಸ್ತಿ ಆಗಿದೆ ನಲವತ್ತೆರಡು ಡಿಗ್ರಿ ರೆಕಾರ್ಡ್ ಆಗಿದೆ ಎಷ್ಟೋ ಕಾರ ಜಾಗದಲ್ಲಿ ನೀರಿಗೆ ಆಹಾಕಾರ ಇದೆ ಯಾಕೆ ಈ ನೀರಿಗೆ ಆಹಾಕಾರ ಅಂದರೆ ಈ ಇಲ್ಲಿಗಲ್ ಹೊಯ್ಗೆ ದಂಧೆಯಿಂದ ಈ ನೀರಿಗೆ ಆಹಾಕಾರ ಬರ್ತಾ ಇದೆ ಮರ ಕಡಿತಾ ಇದ್ದೀವಿ ನೀರಿಗೆ ಆಹಾರ ಆಕಾರ ಬರ್ತಾ ಇದೆ ಇನ್ನು ಐವತ್ತು ವರ್ಷ ಹೋದರೆ ಬೆಳ್ತಂಗಡಿಯಲ್ಲೂ ಕೂಡ ನೀರು ಸಿಗುವಂಥ ಪರಿಸ್ಥಿತಿ ಇಲ್ಲ ಎಲ್ಲ ನೀರು ಬತ್ತೋಗುವಂಥ ಪರಿಸ್ಥಿತಿ ಇದೆ ನಾವು ಬಂಗೇರರವರಿಗೆ ಏನಾದರೂ ನುಡಿನಮನ ನಿಜವಾದ ನುಡಿ ನಮನ ಕೊಡಬೇಕು ಅಂತಾದರೆ ಈ ಆಸ್ತಿಗಳನ್ನು ಉಳಿಸೋ ಉಳಿಸುವ ಮುಖಾಂತರ ನಾವು ಬಂಗೇರವರಿಗೆ ನುಡಿನಮನ ಕೊಡಲಿಕ್ಕೆ ಸಾಧ್ಯ ಇದೆ ಯಾಕಂತ ಹೇಳಿದ್ರೆ ಐದು ವರ್ಷದ ಸುದೀರ್ಘ ರಾಜಕೀಯ ಅವಧಿಯಲ್ಲಿ ಐವತ್ತು ವರ್ಷದ ಅವಧಿ ಐದು ವರ್ಷದ ಎಮ್ ಎಲ್ ಎ ಅವಧಿಯಲ್ಲಿ ಈ ಸಂಪತ್ತನ್ನು ಉಳಿಸಿ ನಮಗೆ ಇವತ್ತು ಬಿಟ್ಟುಕೊಟ್ಟು ಹೋಗಿದ್ದಾರೆ ಇದನ್ನು ಉಳಿಸೋ ಮುಖಾಂತರ ಈ ಭ್ರಷ್ಟ್ರಕ್ಕೆ ಸಿಂಹ ಸ್ವಪ್ನವಾಗಿ ನಿಲ್ಲೋ ಮುಖಾಂತರ ಬಂಗೇರವರಿಗೆ ನಿಜವಾದ ನುಡಿನ ಮನವನ್ನು ನಾವು ಕೊಡಲಿಕ್ಕೆ ಸಾಧ್ಯ ಇದೆ ಇದನ್ನು ನೀವೆಲ್ಲರ ಸಹಾಯವನ್ನು ನಾನು ಈ ಮುಖಾಂತರ ಸಾರ್ವಜನಿಕರ ಸಹಾಯವನ್ನು ಈ ಮು ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೆ ಈಗ ಒಬ್ಬ ಶಾಸಕನಾಗಿ ಒಂದಷ್ಟು ಸಂವಿಧಾನದ ಕಾನೂನಿನ ಪರಿಚಯ ಅವ್ರಿಗೂ ಕೂಡ ಇರಬೇಕು ಏಕಾಏಕಿ ಪೊಲೀಸ್ ಸ್ಟೇಷನ್ಗೆ ದಾಳಿ ಮಾಡೋದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡೋದು ಕಾಲರ್ ಹಿಡಿತೀನಿ ಬೂಟಲ್ಲ ಹೊಡಿತೀನಿ ಇನ್ನೊಂದು ಮಾತಾಡೋದು ಇದೆಲ್ಲ ಶಾಸಕರು ಮಾತಾಡೋ ವಿಚಾರ ಅಲ್ಲ ನಿನ್ನೆ ಭಾಳ ಸ್ಪಷ್ಟವಾಗಿ ಗೊತ್ತು ನೀತಿ ಸಂಹಿತೆ ಆರನೇ ತಾರೀಕರೆಗೂ ಈ ದೇಶದಲ್ಲಿ ನೀತಿ ಸಂಹಿತೆ ಇದೆ ಅಂತ ಈ ನೀತಿ ಸಂಹಿತೆ ಇರುವಾಗ ಯಾವುದೇ ಪರವಾನಿಗೆ ಸಿ ಪರ್ಮಿಷನ್ ಸಿಗದೆ ಇದ್ದಾಗ ಅವರು ಸೂಕ್ತವಾದ ಪರ್ಮಿಷನನ್ನು ಡಿ ಸಿ ಅವರ ಹತ್ರ ಪಡ್ಕೋಬೇಕಾಗಿತ್ತು ಆದರೆ ಡಿ ಸಿ ಅವರ ಹತ್ರ ಪಡ್ಕೊಳ್ಳದೆ ಏಕಾಏಕಿ ಅವರು ಪ್ರತಿಭಟನೆಯನ್ನು ಮಾಡಿದ್ದಾರೆ ಪ್ರತಿಭಟನೆ ಆಗುವ ಸ್ವಲ್ಪ ಹೊತ್ತಿನ ಮುಂಚೆ ಪೊಲೀಸ್ ಇಲಾಖೆಯವರು ಒಂದು ವಾರ್ನಿಂಗನ್ನು ಕೂಡ ರಿಕ್ಷಾದಲ್ಲಿ ಸ್ಪೀಕರ್ ಹಾಕುವ ಮುಖಾಂತರ ಅವರು ಕೊಡಿಸಿದ್ದಾರೆ ಇದೆಲ್ಲದರ ಮೇಲೂ ಕೂಡ ಮಾಡಿದ್ದಾರೆ ಅಂದರೆ ಇದಕ್ಕೆ ಕಾನೂನು ಅಡಿಯಲ್ಲಿ ಅವರು ತಪ್ಪನ್ನು ಮಾಡಿದ್ದಾರೆ ಇದಕ್ಕೆ ಸೂಕ್ತವಾದ ಅಡಿಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರ ವಿರುದ್ಧ ಮತ್ತು ಅವರ ಸಂಗಡಿಗರ ವಿರುದ್ಧ ಸೂಕ್ತವಾದ ಕಾನೂನು ಕ್ರಮ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಈ ಮುಖಾಂತರ ನಾನು ಅವರ ಹತ್ರ ಕೇಳ್ಕೊಳ್ತಾ ಇದ್ದೀನಿ ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸ್ಬೇಕೆ ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ